ಹಾಯ್ ಫ್ರೆಂಡ್ಸ್, ಇವತ್ತಿಂದ ನಮ್ಮ ಚಾನಲಲ್ಲಿ ಬೇರೆ ಕಾನ್ಸೆಪ್ಟ್ ತಗೋಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಇವತ್ತಿಂದ ನಮ್ಮ ಚಾನಲಲ್ಲಿ ಹುಬ್ಳಿ ಹುಡುಗ ಮತ್ತು ಮೈಸೂರು ಹುಡುಗಿ ಅನ್ನೋ ಚಾನಲು ಸಬ್ಸ್ ಓಪನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಂಗೆ ಇಬ್ಬರು ಸೊಸೆರು ನಮ್ಮ ಅಣ್ಣನ ಮಕ್ಕಳನ್ನೇ ನಾನು ಒಂದೇ ಮನೆಯಾಗ ಸೊಸೆ ಮಾಡ್ಕೊಂಡೀನಿ. ನಮ್ಮಿಬ್ರು ಸೊಸೆರು ಬೇಸ್ ನೋಡ್ಕೊಂತಾರ. ಒಬ್ಳ ಹೆಸರು ಸರೋಜ, ಇನ್ನೊಬ್ಳ ಹೆಸರು ತಾಯಮ್ಮ. ಇಬ್ರು ಬೇಸ್ ನೋಡ್ಕೊಂತಾರ ನಮ್ಮನ್ನ. ಆದ್ರ ಈಕಿ ಮೂರನೇಳು ಅದು ಹೆಂಗ್ ಬರ್ತಾಳೋ ಏನೋ, ಮೈಸೂರು ಹುಡ್ಗಿನ ತರಕತ್ತಾನ, ಅದು ಯಾವಳು ತರ್ತಾನೋ ಅದೇನು ತರ್ತಾನೋ ನನ್ನ ಮಗ. ಇವತ್ತು ಬರಕತ್ತೀನಿ ಅಂತಂದಿದ್ದ, ಲವ್ ಮಾಡಿ ಮದುವೆ ಆಗ್ಬಿಟ್ಟಾನ. ಮಗನೇನು ಬಿಟ್ಕೊಡಕ್ ಆಗಕ್ಕಿಲ್ಲ, ಅದಕ್ಕೆ ಮಗ ಬರಲಿ ಅಂತೇಳಿ ಬಿಟ್ಕೊಂಡಿವಿ. ನನ್ನ ಮಗ ಬರ್ತಾನ, ಎಲ್ಲರೂ ಈಗ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ್. ತಾಯಮ್ಮ, ಸರೋಜಮ್ಮ ಬಂದ್ರೆ ಬರಕ. ಅಯ್ಯೋ ನಿಮ್ಮನ್ ಕಾಯ್ಕಂತ ನಮ್ಗೆ ಸಾಕಾಗೋಯ್ತ್ರೇ, ಬರ್ರಿ ಬರಕ.
ಅತ್ತಿಯರ ಕರೆದ್ರ?
ಏ ಸರೋಜಮ್ಮ, ನಿನ್ ತಂಗಿ ಎಲ್ಲೇ ತಾಯಮ್ಮ, ಇನ್ನ ಬಂದಿಲ್ಲೇನಾಕಿ?
ಅತ್ತಿಯರ ಬರಕತ್ತಾಳ ಅತ್ತಿಯರ. ಏ ತಾಯಮ್ಮ ಬಾರೇ, ಅತ್ತೆ ಕೂಗಕತ್ತಾಳ. ಅತ್ತಿಯರ ಕರೆದ್ರೇನಾ? ಏನತ್ತಿಯರ ಕೂಗಿದ್ರಲ್ಲ?
ಅಯ್ಯೋ ನಿನ್ ಮೈದ್ನ ಮೈಸೂರು ಹುಡ್ಗಿನ ಮದ್ವೆ ಆಗಾನಂತ ಕಣಮ್ಮ, ಅದಕ್ಕ ಕರ್ಕೊಂಬರಕತ್ತಾನ. ಎಲ್ಲಾರು ಆರತಿ ತಟ್ಟೆ ರೆಡಿ ಮಾಡ್ಕೊಡಿ, ಸರಿಯೇನ ಇಬ್ರು?
ಅಲ್ಲ ಕಣತ್ತೆಯರ, ಇಲ್ಲಿಂದ ಹೋಗಿ ಮೈಸೂರು ಹುಡುಗಿನ ಮದ್ವೆ ಆಗಿ ಬರುವಂತದ್ದು ಏನಿತ್ತ ನನ್ನ ಮಗಂಗ? ಅಯ್ಯೋ ಇದೊಳೆ ಚಂದ ಐತೆ ತಕ. ನಮ್ಮೂರಾಗೇನು ಹೆಣ್ಮಕ್ಳಿದ್ದಿಲ್ಲ ನನ್ನ ತಂಗಿನ ಕೊಡುವಪ್ಪ.
ಏನ್ರೇ ನನ್ ಮಗಂಗ್ ಮದ್ವೆ ಮಾಡೋದ್ರ ಬಗ್ಗೆ ನೀವ್ ಹೇಳ್ಕೊಡ್ತೀರೇನ್ರೇ? ಹಾ ಏನೋ ಬಾಳ ಮಿತಿ ಮೀರಕತ್ತೀರಾ. ಅಣ್ಣನ ಮಕ್ಳು ಅಂತ ಇಬ್ರು ಮಾಡ್ಕೊಂಡ್ರ ಒಂದೇ ಮನೆಯಾಗ. ಹಾ ಜನ್ ಮಂದಿ ಅಂತಿದ್ರು ಕಣೆ, ಅಕ್ಕ ತಂಗಿರ್ನ ಇಬ್ರು ಒಟ್ಟಿಗೆನೆ ಮಾಡ್ಕೊಂಬೇಡ್ರಿ ಅಂತೇಳಿ ಮಾಡ್ಕಂದ್ರ ನೋಡಿದ್ರ ಹೆಂಗಾಡಕತ್ತೀರಿ?
ಅಯ್ಯೋ ನಾವೇನ್ ಹೇಳ್ಕೊಟ್ಟತೆ, ನನ್ನ ತಂಗಿ ಇದ್ದಿಲ್ಲೇನಾ ಸರ್ಸಮ್ಮ? ಅವಳಿಗೆ ಮಾಡಿದ್ರೆ ಆಗ್ತಿತ್ತಪ್ಪ. ಹಾ ಹೋಗಿ ಹೋಗಿ ಬೆಂಗಳೂರು ಮೈಸೂರು ಹುಡುಗಿನ ಎದಕ್ಕೆ ಕರ್ಕ ಬರಕ್ ಹೋಗ್ಬೇಕಿತ್ತು? ಅಲ್ಲಿ ಬಟ್ಟೆಗಳು ಹೆಂಗ್ ಹಾಕಂತಾರ ಗೊತ್ತೇನಾ? ಹಾ ಈ ಕಡೆಯವರು ನಮ್ಮಂಗ ಸೀರೆ ಉಟ್ಕಂತಾರ ಮಂದಿ, ಅವರು ಬರೀ ಲಂಗ ತೊಟ್ಕೊಂಡು ಬರೀ ಕುಪ್ಸ ಇಲ್ದಂಗ ಬಟ್ಟೆ ಹಾಕೊಳ್ಳೋದು ಅಂತೇ ಹಾಕಂತಾರ, ಅಂತೇವ್ರು ಬೇಸಿರ್ತಾರ ನಿಮ್ಗ?
ಅಲ್ಲ ಕಣೆ, ಹಾ ಸೊಸೆರ್ ಅಂದ್ಮ್ಯಾಗ ಎಲ್ಲಾರು ಒಂದೇ ತರ ಇರ್ಬೇಕು. ಈಗ ಮಗ ಮಾಡ್ಕೊಂಬಿಟ್ಟಾನ, ಈಗ ಹಂಗ್ ಅನ್ಕೊಂಡು ಮಗನ ಸೊಸೆ ನೀವು ಹೊರ್ಗಾಕ ಬಿಡೋಕಾಗುತ್ತೇನೆ? ಬರ್ಲಿ ತಕ, ಬರೋದ್ರಾಗ ಏನೈತಿ?
ಅಯ್ಯೋ ನಿನ್ನ ಇಷ್ಟ ಕಣತೆ, ಕರ್ಕೊಂಬಂದ್ ಸೇರ್ಸ್ಕೊಳ್ಳೋಳು ನೀನು, ನನ್ಗೇನ್ ಹೇಳ್ತಿ? ಆರ್ತಿ ತಾನೆ ಮಾಡೋಳ ಕರ್ಕತೀನಿ ತಕ, ಅದ್ಯಾವಳು ಬರ್ತಾಳ ನೋಡ್ತೀನಿ.
ಮಮ್ಮಿ.
ಲೋ ಲೋ ಶ್ರೀದಲ, ನೀನ್ ಹೇಳಿದ ಹುಡ್ಗಿ ಇದೆಯಲ್ಲ?
ಹ್ಞೂ ಮಮ್ಮಿ, ಚಾಮುಂಡಿ ಅಂತೇಳಿ ಈಕಿನಿಯ ಈಕಿನೇ ಭಾಳ ಇಷ್ಟಪಡ್ತಾಳಮ್ಮ, ಅದಕ್ಕಾಗಿ ಕರ್ಕೊಂಬಂದಿನಿ.
ನೋಡ್ದೇನೆ ತಾಯಮ್ಮ, ತಾಯಮ್ಮ ಸರೋಜಮ್ಮನ ಮಧ್ಯಕ್ಕ ಚಾಮುಂಡಿ ಬೇರೆ ಬಂದಾಳೀಗ. ಹೌದು ಕಣಕ್ಕ, ನಾನು ಅದೇ ನೋಡಕತ್ತಾನೆ. ಯಾವಳ ಹೊಸಬ್ಳನ್ ಕರ್ಕೊಂಬಂದ್ಬಿಟ್ಟವನೆ ಚಾಮುಂಡಿ ಅಂತೆ. ಅವಳ ಹೆಸ್ರ ಹೆಂಗ ಕರಿಯೋದು? ಮುಂಡಿ ಅಂತ ಕರಿಯಲ್ಲ, ಚಾಮಿ ಅಂತ ಕರೀಮ. ಏನಂತ ಕರೀಮ ನೀನೇ ಹೇಳು. ಏನ ಮತ್ತೆ ಕರಿತಾಳ ನಮ್ಮ ಏ ಬೋಸುಡಿ ಬಾ ಅಂತೇಳಿ ಹಂಗ ಕರೀಮ ಬಾ, ಸುಮ್ಮನೆ ಎದಕ್ಕೆ ತಲೆ ಕೆಡಿಸ್ಕಂತಿ.
ಇಲ್ಲ ಹುಡಿರೇನಪ್ಪ, ಬೋಸುಡಿ ಅಂತ ಕರಿತೀನಿ ಅನ್ನಕತ್ತಾರ. ಇವಳ ಕಿವಿಗೆ ಏನಾರು ಬುದ್ರೆ ಬಿಡ್ತಾರ ಇವಳನ್ನ? ಅಯ್ಯೋ ಆ ಕಡೆ ಈ ಕಡೆ ಭಾಷೆ ಬರಕಿಲ್ಲ ಅಂತಾರ, ಈ ಕಡೆ ಆ ಕಡೆ ಭಾಷೆ ಬರಕಿಲ್ಲ ಅಂತಾರ. ಹೆಂಗ ಈ ಹುಡ್ಗಿಗೆ ಮಾತು ಕಲ್ಸೋದು? ಏನಮ್ಮ ನಿಮ್ಗೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಎಲ್ಲ ಬರ್ತಾವಮ್ಮ? ಜೋಳದ ರೊಟ್ಟಿ ಬಡಿಯಕ್ ಬರುತ್ತಾ? ಅತ್ತೆ ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ ಅತ್ತೆ. ನಿಮ್ಮ ಮಗ ನಂಗೆ ರೊಟ್ಟಿ ಬಡಿಯೋದು ಹೇಳ್ಕೊಟ್ಟಿದ್ದಾರೆ, ಮತ್ತೆ ರಾಗಿ ಮುದ್ದೆ ನಾವು ಚೆನ್ನಾಗಿ ಮಾಡ್ತೀವಿ, ನಮಗ್ ಮುದ್ದೆ ಮಾಡಕ್ ಬರುತ್ತೆ.
ಬಸ್ಸಾರು ಉಪ್ಸಾರು ಎಲ್ಲ ಚೆನ್ನಾಗಿ ಮಾಡ್ತೀವಿ ಅತ್ತೆ ನಾನು.
ಹೆಂಗ್ ಬಡಿಯೋದು ರೊಟ್ಟಿ? ಹೆಂಗ ಹೆಂಗ್ ಹೇಳ್ಕೊಟ್ಟಾನ ನಿನ್ ಗಂಡ ಆಗೋನು? ಗಂಡ ಆಗಿರೋನು ಹಾಗೆಲ್ಲ ಆಗ್ಬಿಟ್ಟಿಯಾ? ಹೆಂಗ್ ಹೇಳ್ಕೊಟ್ಟ ನಿನ್ ಗಂಡ?
ಹೆಂಗಂದ್ರ ಜೋಳದ ಹಿಟ್ಟು ಹಾಕ್ಬೇಕು, ಬಿಸಿನೀರ್ ಹಾಕ್ಬೇಕು, ಕಲಸ್ಬೇಕು, ಮತ್ತೆ ಅದನ್ನ ನೀಟಾಗಿ ನಾದ್ಬೇಕು, ಆಮೇಲೆ ಹಿಟ್ಟು ಹಾಕೊಂಡು ಬಡಿಬೇಕು. ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಕ್ಕ, ನನ್ಗೆ ಮಾಡಕ್ ಬರುತ್ತೆ. ಹೆಂಗೋ ಬಿಡ್ಲ ಪಾಪ, ಏನೋ ಅಡುಗೆ ಹೇಳ್ಕೊಟ್ಟಿಯಲ್ಲ. ಏನಮ್ಮ, ನಮ್ಗ ಖಾರದ ಪುಡಿ ನಿಮ್ ಕಡೆ ಮಾಡಕ್ಕಿಲ್ಲ ನಾವು. ನಮ್ ಕಡೆದು ಖಾರದ ಪುಡಿ ಬೇರೆ ಇರ್ತಾವ, ನಮ್ದು ಖಾರ ಜಾಸ್ತಿ ಇರ್ತಾವ. ಅಡ್ಜಸ್ಟ್ ಆಗ್ಬೇಕು ನೀನು, ಸರಿ ಏನಾ? ಹ್ಞೂ ಅತ್ತೆ, ನೀವ್ ಹೆಂಗ್ ಹೇಳ್ತೀರ ನಾನು ಹಂಗೆ ಅಡ್ಜಸ್ಟ್ ಆಯ್ತೀನಿ. ಏ ಮಿಂಟ್ರು ಬಿಡ್ತಾರ, ಏನ್ ನೋಡ್ಕೊಂಡ್ ನಿಂತೀರ? ನಡೀರಮ್ಮಿ ಒಳಕ. ಏನ್ ಒಳೆ ಮೂರತ್ತು ಅಲ್ಲಿ ಕಿರ್ಕೊಂಡ್ ನಿಂತಿರ್ತಾರ ಅಕ್ಕನ ತಂಗಿನವೇ, ನಡೀರಿ ಒಳಕ. ಏ ಶ್ರೀಧರ, ನಿಮ್ಮಮ್ಮ ಏನೋ ಹೇಳ್ತವ್ರೆ, ಹ್ಮ್ ಮಿಂಡ್ರು ಬಿಡ್ತಾರೆ ಅಂತವ್ರೆ, ಅವ್ರು ಅಲ್ಲಿ ಕಿರ್ಕಂಡೆ ಅವರೆಲ್ಲೋ.
ಅಯ್ಯೋ ಚಾಮುಂಡಿ, ಇಲ್ಲಿ ಅದೇ ಮಾತುಗಳು ಕಾಮನ್ ಕಣೆ, ನಿನ್ಗ ಹೋಗ್ತಾ ಹೋಗ್ತಾ ಅರ್ಥ ಆಗ್ತಾವ ಬಾ. ಉತ್ತರ ಕರ್ನಾಟಕ ಭಾಷೆ ಅಂದ್ರ ಏನಂತೇಳಿ ಅರ್ಥ ಆಗ್ತಾವ ಬಾ.
ಸರಿ ನಡಿಯಪ್ಪ, ನಾನಾಗ ನಾನೇ ನಿನ್ನ ಕೇಳ್ಕೊಂಡ್ ಬಂದಿನಿ ಮದ್ವೆ ಆಗ್ತೀನಿ ಅಂತೇಳಿ. ನಮ್ಮಪ್ಪ ನಮ್ಮಮ್ಮನೆಲ್ಲ ಬಿಟ್ಟು. ನಡಿ ನಡಿ, ಎಂತ ಭಾಷೆ ಆದ್ರೂ ಕಲ್ತ್ಕೊಂಬೇಕು, ಕಲ್ತ್ಕೊಂತೀನಿ ನಡಿ.
ಹ್ಞೂ ಕಣೆ ಚಾಮುಂಡಿ, ಆಗ್ಲೇ ಅರ್ಧ ಕಲ್ತ್ಕೊಂಡು ಇನ್ನು ಅರ್ಧ ಕಲ್ತ್ಕೊಂಡ್ಬಿಡು. ನಮ್ಮ ಉತ್ತರ ಕರ್ನಾಟಕ ಭಾಷೆ ನಿಂಗೆ ಭಾಳ ಬರ್ತಾವ, ಬಾ ಬಾ.
ಏ ಕುಡುಕ್ ಸುಳೆ ಮುಂಡ್ಯಾರ, ಎಷ್ಟಂತ ಹೇಳೋದು? ಅಲ್ಲಿ ಕಿರ್ಕೊಂಡ್ ಏನ್ ನಿಂತೀರ? ನಡೀರಿ ಒಳಕ, ನಡೀರಿ ಅಂತ ಹೇಳಕತ್ತಿರೋದು. ಸೊಸೆ ಅಂತ ಮರ್ಯಾದೆ ಕೊಟ್ರ ಏನ್ ನೋಡ್ಕೊಂಡ್ ನಿಂತೀರ? ನಡೀರೆ, ಅವಳೇನ್ ನೋಡ್ತೀರಿ ಪುಟ್ಕೋಸಿಯ?
ಇದೇನಪ್ಪ ಇದು, ನಮ್ಮಮ್ಮ ಹಿಂಗೆ ಹೇಳಕತ್ತಾಳ, ಇವಳಗ್ ಬೇರೆ ಇವೆಲ್ಲ ಭಾಷೆ ಬರಕಿಲ್ಲ, ಹೆಂಗ ಮಾಡೋದು?
ಅತ್ತೆ ಅತ್ತೆ, ನೀವು ಬೈತೀರ ನಂಗೆ ಒಂಥರ ಖುಷಿ ಕನತೆ, ಖುಷಿ ಕನತೆ.
ಲೇ ಸರೋಜಮ್ಮ, ಸುಮ್ಕ ಹೋಗ್ಬಿಡು, ನಂಗ ಕ್ಯಾನ್ ಹತ್ತಿಸ್ಬೇಡ. ಒಳಕ್ ಹೋಗಿ ಅದೇನೈತಿ ಜೋಳದ ರೊಟ್ಟಿ ಬಡಿಬೇಕಲ್ಲ, ಹೋಗ್ ಬಡಿ ಹೋಗ. ಫಸ್ಟ್ ಆರ್ತಿ ತರ ಇವ್ರಿಬ್ರು ಒಳಕ್ ಕರ್ಕಮ್ಮ. ನೀನು ಹಿಂಗ ಆಡ್ಕೊಂಡ್ ಕುಂತಿ ಅಂದ್ರ ನೋಡು, ಜೋಡ್ ಅರಿ ಮಟ್ಟ ಹೊಡ್ದು ಬಿಡ್ತೀನಿ ಎತ್ತಿ ಮ್ಯಾಕ. ಜೋಡ್ ಕಿತ್ತೋಗ್ಬೇಕು ಕಾಲಾಗಿರ ಮೆಟ್ಟು. ನಡಿ ಅಂತ ಹೇಳಿದ್ದು.
ಏ ನಡಿಯಾಕ, ಹೊಸ ಸೊಸೆ ಮುಂದೆ ಬಿಲ್ಡಪ್ ತಕಂತಳ ಮತ್ತೆ. ನಡಿ ನಡಿ, ಅವಳ ಅವಳ ಮ್ಯಾಗ ಗೊತ್ತಾಗ್ತಾವ ಹಳೆ ಸೊಸೆನೇ ಹೆಚ್ಚಂತ ಹೇಳಿ ಬರ್ತಾಳ ನಡಿ. ಅಲ್ಲ ಕಣೆ ಅಕ್ಕ, ಹೆಂಗೈತ್ ನೋಡ ಚಾಮುಂಡಿ ಅಂತೆ. ಅಯ್ಯೋ, ನಾನು ಇಂಥ ಹೆಸರು ಕೇಳೇ ಇಲ್ಲ ಬಿಡು. ಏ ಅವ್ರ ಕಡೆ ಅವ್ರಿಗೆ ಹೆಚ್ಚು ನಡಿ ಸುಮ್ಕ, ನಮ್ಗೆ ಯಾಕ ಈಗ ನಮ್ಮನ್ನ ಸರೋಜಮ್ಮ ತಾಯಮ್ಮ ಅಂತಿರೋದು ಆಡ್ಕೊಂಡ್ರೆ ನಮ್ಗೆ ಯಾಕೆ ಬೇಕು? ನಡಿಯೇ ಸುಮ್ಕ, ಅಲ್ಲಿ ಬಿರ್ಕಿರಿ ಬೇಡ. ಸರಿ ನಡಿಯಾಕ, ನೀನ್ ಹೇಳಕತ್ತಿ ಅಂತ ಬರಕತ್ತಾನ, ಇಲ್ಲ ಅಂದಿದ್ರೆ ಸುಮ್ಕೆ ಬಿಡ್ತಿದ್ದ ನಾನು. ನಡಿ.
ಏ ಶ್ರೀಧರ, ನೀನು ನನ್ಗ ಬಿ ಪಿ ರೇಜ್ ಮಾಡಬೇಡ. ಕರ್ಕೊಂಡ್ ಬಂದಿತ್ತಾನ ಒಳಕ್ ಕರ್ಕ ನಡಿ ಮೊದ್ಲು. ಅದೇನ ಬಾಗ್ಲಲ್ಲಿ ನಿಲ್ಸ್ಕೊಂಡ್ ನಿಂತಿ, ನಾವೇನೋ ಮಾತಾಡಕತ್ತೀವಿ ಅಂತೇಳಿ. ನಡಿ ಒಳಕ ಅಂತ ಹೇಳಿದ್ದು.
ಏ ಬಾರಿ ಸುಮ್ಕ, ನಮ್ಮವ್ರು ರೊಚ್ಚಿಗೆ ಬಿಟ್ಟಳೆ, ಬಾರೆ ಒಳಕ. ಯಾವ ಅರ್ತಿನ ಬೇಡ ಏನು ಬೇಡ, ಬಾ ಫಸ್ಟ್ ಒಳಕಮ್ಮ ಬಾ ಬಾ.
ಅಲ್ಲ, ನಮ್ಮ ಮೈಸೂರಾಗ ಒಳ್ಳೆ ಹುಡುಗ ಸಿಕ್ತಿದ, ಮದ್ವೆ ಆಗೋದ್ ಬಿಟ್ಟು ನಾನು ಈ ಊರಿಗೆ ಬಂದು ಎಂತೆಂತ ಮಾತು ಕೇಳ್ತಾ ಇದ್ದೀನಿ. ಅಯ್ಯೋ ಮಲೆ ಮಾದಪ್ಪ, ಚಾಮುಂಡಿ ತಾಯಿ ನೀನೇ ಕಾಪಾಡ್ಬೇಕಪ್ಪ, ಅಮ್ಮ ನೀನೇ ಕಾಪಾಡಮ್ಮ. ಶ್ರೀಧರ, ನಿನ್ನ ಹೆಂಡ್ರಗ ಬಾಳ ಇಂಥ ಬಟ್ಟೆಗಳು ಹಾಕೊಳ್ಳಕ್ ಬೇಡ ಅಂತ ಹೇಳು. ನಮ್ಮೂರಾಗ ಸೀರೆ ಉಟ್ಕೊಂಡ್ ನಿಂದ್ರ ಅಂತ ಹೇಳು. ಹಳೆ ಸೀರೆ ಅಲ್ಲಿ ಇಟ್ಟಿನ್ ನೋಡ ಕೆಂಪುದು, ಅದು ಉಟ್ಕ ಅಂತ ಹೇಳ.
ಹ್ಞೂ ಸರಿ ಆಯ್ತಾ ಬೇ, ನೀನೇನು ಕ್ಯಾನ್ ಮಾಡ್ಕೊಂಬೇಡ, ನಾನು ಹೇಳ್ತೀನಿ ಉಟ್ಕಂತಾಳ, ನಾನು ಹೋಯ್ತೀನಿ ಇರು.
ಹ್ಞೂ ಸರಿ, ಸೀರೆ ಉಡ್ಸು ಆಕಿಗ, ಸೀರೆ ಉಟ್ಕ ಅಂತ ಹೇಳು, ಇಲ್ಲ ನಾ ಬಂದು ಉಡಿಸ್ತೀನಿ. ಏನ್ ಇವಳೆ ಪ್ಯಾಂಟ್ ಶರ್ಟ್ ಹಾಕೊಂಡ್ ಬಂದಾಳ, ಗೊತ್ತಾಗಿಲ್ಲ ಏನ ಹೆಂಗಿರ್ಬೇಕು ಹೆಂಗ್ ಬಿಡ್ಬೇಕಂತ ಹೇಳಿ. ಉತ್ತರ ಕರ್ನಾಟಕ ಹುಡುಗನ್ ಮದ್ವೆ ಆಗಿನಿ, ಹೆಂಗಿರ್ಬೇಕು ಹೆಂಗ್ ರೆಡಿ ಆಗ್ಬೇಕ ಒಂದಿಷ್ಟು ಗೊತ್ತಾಗಿಲ್ಲ ಅಂದ್ರೆ ಇನ್ನೆಂಗ?
ಏನೇ ಶಾಂತಕ್ಕ, ನಿನ್ ಮಗ ಯಾರನ್ನ ಕರ್ಕೊಂಬಂದಾನಂತ? ಹೆಂಗವಳೆ ಹುಡುಗಿ?
ಆ ಬೆದ್ರಗೊಬ್ಬೆಗ್ ಸೀರೆ ಉಡ್ಸ್ದಂಗ ಅವಳೆ, ಎದಕ್ ನೋಡ್ತೀಯೇನ?
ಬ್ಯಾಡ್ ಬಿಡೆ, ನಿನ್ ಮಗನೇ ಬೆದ್ರಗೊಂಬಿದ್ದಂಗ ಕರ್ಕೊಂಬಂದಾನಂದ್ರ ಅವನೇ ಬೆದ್ರಗೊಂಬೆ, ನೀವೇ ಉಡ್ಸ್ಕೊಂಡು ನೋಡ್ಕೊಳ್ಳಿ, ನಂಗೇನ್ ಬೇಕಾಗಿಲ್ಲ.
ಏ ಸೊಟ್ಮುತಿ ಸಾರ್ದಿ, ಸುಮ್ಕೋಗ್ಬಿಟ್ರೆ ಚಂದ ಇರ್ತಾವ, ಸುಮ್ನೆ ಮಾತಾಡಕ್ ಬರ್ಬೇಡ ನನ್ ಮುಂದ. ನೋಡು ಕೂದ್ಲು ಬಣ್ಣ ನೋಡ್ಕಂತಿ, ಉಬ್ಬೆಗೂ ಒಂಚೂರು ಹೊಡ್ಕೋಬೇಕಿತ್ತು, ಬೆಳ್ಳಗಾರ ಇರವೆಲ್ಲ ವೈಟ್ ಕ ಇದು ಕರ್ಗಾಗುವು. ನಿನ್ ಮಕ್ತಾಗ ನೀನು ಕೂದ್ಲು ಹೊಡ್ಕೊಂಡಂಗ ಉಬ್ಬೆಗೂ ಹೊಡ್ಕೋಬೇಕಪ್ಪ. ನೋಡು ನಿನ್ ಉಬ್ಬೆ ಮಾತ್ರ ಬೆಳ್ಳಗವ, ವಯಸ್ಸಾಗಿರೋಳು ಅಂತ ಗೊತ್ತಾಗ್ತವ. ನಿನ್ ಕೂದ್ಲು ನೋಡು, ತಲೆಗ್ ಬಣ್ಣ ನೋಡ್ಕೊಂಡ್ ಹೆಂಗಿದಿ, ಹೋಗ ಮುಚ್ಕೊಂಡು.
ಅಯ್ಯೋ ಬಿಡ ನಮ್ಮ ತಾಯಿ, ನನ್ನ ಯಾಕೆ ಸೊಟ್ಟಮುತಿ ಸಾರ್ದಿ ಅಂತಿ? ನನ್ನ ಹೆಸರು ಸಾರ್ದ, ನಾನೇ ಸೊಟ್ಟಮುತಿ ಅಲ್ಲ.
ನೀನೇ ನೀನೇನೆ ಅಂತಾರ ಸೊಟ್ಮುತಿ ಸಾರ್ತಿ ಅಂದಂಗ, ಸುಮ್ಕ ಹೋಗು. ನಮ್ದ ನಮ್ಮ ಮನೆಯವ್ ತೂತಾವ, ನಿಂದೇನೆ ಹೇಳಕ್ಕೊಂಡ್ ಕುಂದ್ರಲಿ, ನಿಂದೆಲ್ಲಿ ಮಾತಾಡ್ಕೊಂಡ್ ಕುಂದ್ರಲಿ, ಹೋಗೆ.
ಅಯ್ಯೋ ನಿನ್ ಸೊಸೆ ಬಂದಿದ್ಲಲ್ಲ ಕೇಳುಮ ಅನ್ಕೊಂಡ್ ಕೂಗ್ದಪ್ಪ, ಅದೇ ಯಾಕೊಳೆ ಹಿಂಗೆ ಊರ್ ಮೆಟ್ಟವ್ರಂಗ ಆಡ್ತಿತ್ತಕ್ಕ, ನಾವು ಹೋಯ್ತಿ.
ಹೋಗಿ ಸುಮ್ಕೆ, ಮಂದಿ ಮನೆ ನಿನ್ಗೆ ಯಾಕೆ ಬೇಕು, ಹೋಗು.
ಏನೇ ಶಾಂತಕ್ಕ, ನಿನ್ ಮಗ ಮದುವೆ ಮಾಡ್ಕೊಂಬಂದವನಂತಲ್ಲ ಹುಡುಗಿ ಹೆಂಗವಳ?
ಹಾ ಇಲಿ ಮರಿ ಇದ್ದಂಗ ಅವಳ, ನೋಡ್ತೀಯೇನ? ಹೋಗು ಸುಮ್ಕ. ನಿಮ್ಗೆ ಎದಕ್ಕ ಊರಿಗೆ ಬಂದವಳು ನೀರಿಗೆ ಬರಕಿಲ್ಲ, ಹೊರಗ್ ಬಂದಾಗ ನೋಡ್ಕೊಳ್ಳೋರಂತ. ಮಂದಿ ಮನೆದು ಏನಾರು ಮಾತಾಡಕ ತಂದಿಡಕ ಬಂದಿರ್ತೀರ ನೀವು, ಹೋಗ್ರೆ ಸುಮ್ಕ.
ಅಯ್ಯೋ ಎದಕ್ಕ ನಮ್ಮವ್ವ ತಾಯಿ ಏನೋ ಕೇಳ್ತಾರ ಥರ ಆಡ್ತಿ? ಹಾ ನಮಗೂ ಗೊತ್ತೈತಿ ಊರಿಗೆ ಬಂದವಳು ನೀರು ಬರಕಿಲ್ವಾ ಅಂತೇಳಿ, ಏನೋ ಕೇಳ್ದಪ್ಪ, ಅದಕ್ಕೆ ನೋಡು ಊರ್ ಮೆಟ್ಟವ್ರಂಗ ಆಡ್ತೀಯಲ್ಲ.
ನಾನು ಹಂಗೆ ಆಡೋದು, ನಾನು ಹಂಗೆ ಆಡೋದು, ನನ್ಗೆ ಆಡಕ್ ಬರೋದ ಹಂಗ, ಸುಮ್ಕ ಹೋಗು.
ಅಯ್ಯೋ ಎಲ್ಲೋ ಸೊಸೆ ಚಂದಿಲ್ಲ ಅನ್ಸುತ್ತೆ ಮೈಸೂರು ಹುಡುಗಿ ಅಂತ, ಅವಳಿಗೆ ಇಷ್ಟು ಬಂದಂಗೆ ಬಟ್ಟೆ ಹಾಕಂತಾಳ, ಇವಳ ಹತ್ರ ಏನು ಎಡಗಾಡ್ತಾಳ. ಅಯ್ಯೋ ನೋಡು ಮನಡಿ ಎಷ್ಟು ದಿನ ಇರ್ತಾರ ಸೊಸೆರ ಹತ್ತಿರ್ವೆ ಅಂತೇಳಿ.
ಏ ಸೊಟ್ಮುತಿ ಸಾರ್ದಿ, ಬಾಳ್ ಮಾತಾಡಕತ್ತಿ, ಇನ್ನ ಸೊಟ್ಟಗಾಗ್ಬಿಡ್ಬೇಕು. ನಾನ್ ಬಡ್ದ ನಿನ್ ಮುಖ ಸೊಟ್ಟಗಾಗೈತಿ, ಇನ್ನ ಸೊಟ್ಟಗ್ ಮಾಡ್ಬಿಡ್ತೀನಿ. ಹೋಗೆ ಸುಮ್ಕ. ನಮ್ಮನೆ ವಿಚಾರ ಏನ್ ಮಾತಾಡ್ತೀನಿ ನೀನು? ಮಂದಿ ಮನೆ ವಿಚಾರ ಮಾತಾಡು ಬಿಡು ಅಂದ್ರೆ ಅಲ್ಕಟ್ಲೋಡಿರ ಮಾತಾಡ್ಕೊಂಡ್ ನಿಂತಿರ್ತೀರ. ನನ್ ಮಗ ಮೈಸೂರು ಒಳ್ನಾರ ಕರ್ಕೊಂಬರ್ತಾನ, ಇಲ್ಲ ಅಮೆರಿಕದೊಳ್ನಾರ ಕರ್ಕೊಂಬರ್ತಾನ, ಹೋಗೆ ಸುಮ್ಕ.
ಹ್ಞೂ ಅಮೆರಿಕದವ್ರು ಎಮ್ಮೆ ತಿಕ್ತಾರ, ನಿನ್ ಮಗನ್ ಕೊಡ್ತಾರ, ನಿನ್ ಮಕ ನೋಡಿ, ನಿನ್ ಮಗನ್ ಮಕ ನೋಡಿ ತಿಕ್ಕ ನೋಡಿ. ಹಾಯ್ ಫ್ರೆಂಡ್ಸ್, ಇಂದಿನಿಂದ ನಮ್ಮ ಚಾನಲ್ನಲ್ಲಿ ಉತ್ತರ ಕರ್ನಾಟಕ ಹುಡುಗ ಮೈಸೂರು ಹುಡುಗಿ ಚಾನಲ್ ಸಬ್ ಓಪನ್ ಆಗ್ತಿದೆ, ಹೊಸದಾಗಿ ಕ್ರಿಯೇಟ್ ಮಾಡ್ತಿದ್ವಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you. Okay ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ.